ಬೆಂಗಳೂರು ಕೋಗಿಲಲ್ಲಿ ಮನೆಗಳನ್ನು ತೆರವು ಮಾಡಿದ ವಿಚಾರಕ್ಕೆ ಕೇರಳ ಏನು ಮಾಡಿದಾರೆ ನೋಡಿ ಕೇರಳ ಸಿ ಎಮ್ ಬಂದು ಕೇರಳ ಕಡೆ ಗಮನ ಕೊಡಬೇಕು ಅವ್ರು ಕರ್ನಾಟಕ ಕಡೆ ಗಮನ ಕೊಡೋಕ್ಕಂಥ ಅವಶ್ಯಕತೆ ಅವ್ರಿಗಿಲ್ಲ ಅವ್ರು ಬಂದ್ಬಿಟ್ಟು ಏನು ಮಾಡಿದ್ದಾರೆ ಈ ಸಿಚುವೇಶನ್ನ ಯೂಸ್ ಮಾಡೋಕ್ಕೆ ನೋಡಿದ್ದಾರೆ ಅವರು ಏನಂದರೆ ಮಾನ್ಯ ಕರ್ನಾಟಕ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅವರು ಇದರ ಬಗ್ಗೆ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ ಅವ್ರನ್ನ ನಾವು ರಿಲೊಕೇಟ್ ಮಾಡ್ತೀವಿ ಅವ್ರಿಗೆ ಬೇರೆ ಬೇರೆ ಕಡೆ ಅವ್ರಿಗೆ ಜಾಗ ಕೊಡ್ತೀವಿ ಅಂತ ಹೇಳಿದ್ದಾರೆ ಅದು ಹೇಳಿದ ಮೇಲೇ ಮತ್ತು ಇವರು ಏನಕ್ಕೆ ಏನಕ್ಕೆ ಬಂದುಬಿಟ್ಟು ಇದನ್ನು ಅವ್ರು ಮಿಸ್ಯೂಸ್ ಮಾಡಕ್ಕೆ ಅವ್ರು ಏನು ಅವ್ರ ಈ ಥರ ಮಿಸ್ಯೂಸ್ ಮಾಡೋಕ್ಕೆ ನೋಡಿದ್ದಾರೆ ಅದನ್ನು ಮತ್ತು ಅವ್ರನ್ನ ರೀ ಇವಾಗ ಅವ್ರಿಗೆ ಅವ್ರದ್ದು ಊಟದ ವ್ಯವಸ್ಥೆ ಎಲ್ಲ ಒಂದು ಮಾನ್ಯ ಸಚಿವರು ಅದೆಲ್ಲ ಮಾಡಿಕೊಟ್ಟಿದ್ದಾರೆ ಇಷ್ಟೊಂದು ಮೇಲೆ ಇದನ್ನು ಪೊಲಿಟಿಕಲಿ ಕೇರಳದಲ್ಲಿ ಮಿಸ್ಯೂಸ್ ಮಾಡೋಕ್ಕೆ ಅವರು ಅದನ್ನು ಯೂಸ್ ಮಾಡಿದ್ದಾರೆ ಎಂ ಪಿಗಳು ಅಲ್ಲಿ ವಿಸಿಟ್ ಮಾಡಿದ್ದಾರೆ ಕೇರಳ ಎಮ್ ಎಲ್ ಎಗಳು ಎಂಪಿಗಳು ವಿಸಿಟ್ ಮಾಡಿ ಅವರು ನೋಡಿದಾರಲ್ಲ ಎಲ್ಲ ರೀ ಲೊಕೇಟ್ ಮಾಡೋದಂಥ ಭರವಸೆನೂ ಅವ್ರು ಕೊಟ್ಟಿದ್ದಾರೆ ಒಳ್ಳೆ ಕಡೆ ಜಾಗದಲ್ಲಿ ಕೊಡ್ತೀವಿ ಅಂತಲೇ ಎಲ್ಲ ಹೇಳಿದ್ದಾರೆ ಮತ್ತು ಇದ್ರ ಮೇಲೆ ನಾವು ಸರ್ಕಾರನೇ ಅದರಲ್ಲ ಎಲ್ಲ ರೆಸ್ಪಾನ್ಸಿಬಿಲಿಟಿ ಮೇಲೆ ಇದ್ರ ಬಗ್ಗೆ ನಾವು ಏನಂತ ಹೇಳೋದು ಅದು ಅವರು ಅರ್ಥ ಮಾಡ್ಕೋಬೇಕಲ್ಲ ಅದು ಕೇರಳ ಸಿ ಎಮ್ ಅನ್ಬೋದು ಇದನ್ನು ಈ ಸಿಟುವೇಶನ್ನ ಮಿಸ್ಯೂಸ್ ನೋಡಿದ್ದಾರೆ ಅವರು ಅಲ್ಲಿ ಬೆನಿಫಿಟ್ ತೊಗೊಳೋಕ್ಕೋಸ್ಕರ ಇಲ್ಲಿ ಮೇಲೆ ಕಾಂಗ್ರೆಸ್ ಸರ್ಕಾರ ಇರೋದರಿಂದ ಕಾಂಗ್ರೆಸ್ ಸರ್ಕಾರದ ಮೇಲೆ ಏನಾದರೂ ಒಂದು ಹೇಳಬೇಕಲ್ಲ ಅದಕ್ಕೋಸ್ಕರ ಅವರು ಮಾಡಿದ್ದಾರೆ ಸಿ ಜನರಲ್ ಸೆಕ್ರೆಟರಿ ವೇಣುಗೋಪಾಲ್ ಅವರು ಮಾತಾಡಿದ್ದಾರೆ ಸಿಎಂ ಎ ಸಿ ಸಿ ಜನರಲ್ ಸೆಕ್ರೆಟರಿ ಸಲಹೆ ಕೊಟ್ಟಿದ್ದಾರೆ ಸಲಹೆ ಕೊಡ್ಬೋದು ಯಾರು ಬೇಕಾದ್ರು ಕೊಡ್ಬೋದು ಸಲಹೆ ಯಾರು ಬೇಕಾದ್ರೂ ಸಲಹೆ ಕೊಡೋದ್ರಿಂದ ಏನು ಪ್ರಾಬ್ಲಮ್ ಆಗಿರಲಿ ಅವ್ರು ಬಂದು ಒಂದು ಸೀನಿಯರ್ ಲೀಡರು ನ್ಯಾಷನಲ್ ಜನರಲ್ ಸೆಕ್ರೆಟರಿ ಅವ್ರು ಸಲಹೆ ಕೊಟ್ಟಿದ್ದಾರೆ ಕೇರಳ ಸಿ ಎಮ್ ಥರ ಮಿಸ್ಯೂಸ್ ಮಾಡೋಕ್ಕೆ ನೋಡ್ಕೊಂಡಿಲ್ಲ ಅವರು ಸಲಹೆ ಕೊಟ್ಟಿದ್ದಾರೆ ಅದು ಒಳ್ಳೆಯದಲ್ವಾ ಯಾರು ಬೇಕಾದ್ರೂ ಸಲಹೆ ಕೊಡ್ಬೋದು ಅದನ್ನೇ ಅವ್ರು ಮಾಡಿರೋದು ಅದರಲ್ಲಿ ಏನು ತಪ್ಪಿಲ್ಲ ಅದರಲ್ಲಿ ಸಲಹೆ ಕೊಡ್ಬೋದು ಕೇರಳ ಪೊಲಿಟೀಷನ್ಗೆ ಯಾಕೆ ಬೆಂಗಳೂರಿನಲ್ಲಿ ಇಂಟ್ರೆಸ್ಟು ಅಂತ ಕೇರಳ ಪೊಲಿಟಿಷನ್ಸ್ಗೆ ಇವಾಗ ಅದು ಬೇರೆಯವ್ರಿಗಲ್ಲ ಅವ್ರಿಗೆ ಅಲ್ಲಿ ಸೋತಿದ್ದಾರೆ ಎಲೆಕ್ಷನಲ್ಲಿ ನೆಕ್ಸ್ಟ್ ಅಲ್ಲಿ ಎಲೆಕ್ಷನ್ ಬರ್ತಾ ಇದೆ ಆ ಎಲೆಕ್ಷನ್ ಬರ್ತಾ ಇರೋದರಿಂದ ಏನಾದರೂ ಒಂದು ಕಾಂಗ್ರೆಸ್ ಸರ್ಕಾರದ ಮೇಲೆ ಏನಾದರೂ ಒಂದು ಹೇಳಬೇಕಲ್ಲ ಅಲ್ಪಸಂಖ್ಯಾತರ ಮೇಲೆ ನೋಡಿ ನಾವೇ ಪ್ರೊಟೆಕ್ಷನ್ ಮಾಡ್ತಾಯಿದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಅವ್ರು ಯಾವ ಪ್ರೊಟೆಕ್ಷನ್ ಇಲ್ಲ ಕೊಡ್ತಾಯಿಲ್ಲ ಅದ್ರ ಮೇಲೇ ಈಗ ಒಂದು ಇದನ್ನು ಮಾಡಿದ್ದಾರೆ ಈ ಒಂದು ನಮಗೆ ಯೂಸ್ ಮಾಡ್ಕೊಂಡು ಅವ್ರು ಹಂಗೆ ಹೇಳಿದ್ದಾರೆ ಅಂತ ಆ ಭಯ ಇರೋದ್ರಿಂದಾನೇ ಅವ್ರು ಈ ಥರ ಮಾಡಿರೋದು ಈಗ ಇಲ್ಲಾಂದರೆ ಇಷ್ಟು ಬೇಗ ಇದನ್ನು ತೆಗೆದು ಯಾಕೆ ಹೆಂಗೆ ಮಾಡ್ತಾ ಇದ್ದಾರೆ ಅದೇ ಥರ ಬೇರೆ ಕಡೆ ನಾರ್ತ್ ಇಂಡಿಯಾ ಕಡೆಯಲ್ಲಿ ಕ್ರಿಶ್ಚಿಯನ್ಸ್ ಮೇಲೆ ದಾಳಿಯಾಗಿದೆ ಅದ್ರ ಬಗ್ಗೆ ಅವ್ರು ಏನು ಏನಕ್ಕೆ ಏನು ಮಾಡ್ತಾರೆ ಕ್ರಿಸ್ಮಸ್ ದಿವಸದಲ್ಲಿ ದಾಳಿಯಾಗಿದೆ ಅದ್ರ ಬಗ್ಗೆ ಅವ್ರು ಏನಾದರೂ ಮಾತಾಡ್ತಾರೆ ಅವ್ರು ಮಾತಾಡಲೇ ಇಲ್ಲ ಇದನ್ನು ಯಾಕೆ ಇಷ್ಟು ಹೈಪ್ ಮಾಡ್ಕೊಂಡು ಮಾತಾಡ್ತಾರೆ ಅವರು ನಾವು ಎಲ್ಲ ಮಾಡಿಕೊಟ್ಟು ರಿಲಕಟ್ ಮಾಡಿದ ಮೇಲೆ ನಮ್ಮ ಮೇಲೆ ಈ ಥರ ಅವರು ಹೇಳ್ತಾ ಇದ್ದಾರೆ ಅದು ತಪ್ಪೋರು ಸಮಸ್ಯ ಅದಲ್ಲ ಅವ್ರು ಏನು ನೋಡ್ತಾ ನೋಡ್ತಾ ಇಲ್ಲ ಅವರು ಎಷ್ಟೊಂದು ಸಚಿವರು ಮೇಲೆ ಎಲ್ಲರ ಮೇಲೆ ಕೇಸ್ಗಳು ಇದೆ ಅದನ್ನು ನೋಡ್ತಾ ಇಲ್ಲ ಇಲ್ಲಿ ಬಂದು ಈ ಒಂದು ಇನ್ಸಿಡೆಂಟ್ ಆದಮೇಲೆ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅವರು ಇಷ್ಟೇ ಹೇಳ್ತಾ ಇರೋದು ಕೇರಳ ಕಡೆ ಗಮನ ಕೊಡ್ಕೊಳ್ಳಿ ಇಲ್ಲಿ ಕರ್ನಾಟಕದಲ್ಲಿ ಗಮನ ಕೊಡಕ ಎಲ್ಲ ಇದ್ದೀವಿ ನಾವು ನೋಡ್ಕೊಳ್ತೀವಿ ಏನು ಬಂದು ಇಲ್ಲಿ ಗಮನ ಕೊಡ್ಕೊಂಡು ಅವಶ್ಯಕತೆ ಇಲ್ಲ ಆದರೆ ನಮ್ಮ ಕಾಂಗ್ರೆಸ್ ಲೀಡರ್ಗಳು ಎ ಐ ಸಿ ಸಿ ಜನರಲ್ ಸೆಕ್ರೆಟರಿಗಳು ಸಲಹೆ ಕೊಡ್ತಾರೆ ಸಲಹೆ ಕೊಡೋರು ಅವರು ಇದು ತೊಗೊಳ್ತ ಕೊಡ್ತಾರೆ ಎಲ್ಲರೂ ಅದನ್ನು ಬಂದು ಇನ್ನೊಂದು ಥರ ಕತೆ ಕಟ್ಟುವಂಥ ಅವಶ್ಯಕತೆ ಯಾರಿಗೂ ಇಲ್ಲ ಇಷ್ಟೇ ಹೇಳ್ತಾರೆ ಥ್ಯಾಂಕ್ ಯು